ನಮಸ್ಕಾರ. ದರ್ಶನ್ ಪರ ಮಾತಾಡೋರು ಅವ್ರ ತಂದೆಯಲ್ಲಿ ಕಣ್ಣೀರು ಹಾಕ್ತಿದಾರಲ್ಲ, ಆ ವಿಡಿಯೋ ಸರ್ ನೋಡಿ. ವಯಸ್ಸಿಗೆ ಬಂದ ಮಗನ ಕಳ್ಕೊಂಡಿದ್ದು ನೋವು ಎಷ್ಟಿರುತ್ತೆ ಅಂತ. ಒಂದು ಕೆಟ್ಟ ಕಮೆಂಟ್ ಹಾಕಿದ ತಕ್ಷಣವೇ, ಅದು ನೀನು ಇಟ್ಕೊಂಡೊಳಗೆ ಕಮೆಂಟ್ ಹಾಕಿದ ತಕ್ಷಣ ಈ ಮಟ್ಟಿಗೆ ನೀನು ಹೇರ್ಕೊಂಬಿಟ್ಟು ಹೋಗಿ ಅವನು ಕೊಲೆ ಮಾಡೋ ಅಂತ ನೀನು ಬೆಳೆದಿದ್ದೆ ಹುಡುಗರಿಟ್ಟಿ ಅಂತಂದಮೇಲೆ ಇನ್ನು ಯಾವ ಮನಸ್ಥಿತಿಲಿ ನೀನು ಇರ್ಬೋದು ಅಂತ. ಎಷ್ಟೊಂದು ಜನ ಒಂದು ಸೆಲೆಬ್ರಿಟಿಗಳು ಅಂತಂದರೆ ಕೆಟ್ಟದಾಗಿ ಮಾತಾಡೋರು ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಹೊಗಳೋರು ಇರ್ತಾರೆ. ಆ ಥರ ಇದ್ಬೇಕಾದ್ರೆ ಮತ್ತೆ ಹೇಗೆ ನೀನು ಕೊಲೆ ಮಾಡೋದಕ್ಕೆ ಯೋಚನೆ ಮಾಡಿದೆ? ಹಂಗಾರೆ ಕೆಟ್ಟದ ಕಮೆಂಟ್ ಹಾಕೋರಿಗೆ, ಹಂಗಾರೆ ನೀನು ಬೈದವ್ರಿಗೆ ಎಲ್ಲರಿಗೂ ನೀನು ಕೊಲೆ ಮಾಡ್ಕೊಂಬಂದ್ಬಿಡ್ತೀಯಾ? ನಿಮ್ಮ ಮನುಷ್ಯ ಅಂತಾರ ನಿನ್ನ? ಅದು ದವಡೆ ಬಾಯಿ ಎಲ್ಲ ಕಟ್ ಮಾಡಿ ವಿಕೃತಿ ಮೆರೆದಿದ್ರಲ್ಲ, ಮೂಗೆಲ್ಲ ಸೇರಿಸಿ ಮರ್ಮಾಂಗಕ್ಕೆ ಒದ್ದಿ ಅವನಿಗೆ ಒದ್ದಾಡೋ ಥರ ಮಾಡಿ ಇಟ್ಬಿಟ್ಟು ಆಮೇಲೆ ಗೊಚ್ಚೆಗುಂಡಿಗೆ ಎಸ್ಬಿಟ್ಟು ಹೋಗ್ತೀರಂತಲ್ಲ ನೀವು ಮನುಷ್ಯರ ನೀವೆಲ್ಲ. ಮುಂದೆ ನಿಂತು ಅವ್ನ ಕಾಲಲ್ಲಿ ಒದ್ಬಿಟ್ಟು ಬೇರೆ ಸಾಯಿಸ್ತೀರಂತ ಆರೋಪ ಇದೆಯಲ್ಲ ದರ್ಶನ್ ಅವ್ರ ಮೇಲೆ. ಈ ಆರೋಪ ನಿಜ ಆಗಿದ್ದೇ ಆದರೆ ಮಾತ್ರ ದರ್ಶನಿಗೆ ಕಠಿಣವಾದಂಥ ಕಠಿಣ ಶಿಕ್ಷೆ ಆಗಬೇಕು. ದರ್ಶನಿಗೆ ಕೊಡುವಂಥ ಶಿಕ್ಷೆ ಇನ್ನೊಬ್ಬಂಗೆ ಇದು ಮಾದರಿ ಆಗಿರಬೇಕು. ಮತ್ತೊಂದು ಕ್ರೈಮ್ ಮಾಡೋಕ್ಕೂ ಕೂಡ ಒಬ್ಬ ಭಯ ಬಿಡಬೇಕು. ಅಂಥ ಶಿಕ್ಷೆ ಇವ್ನಿಗೆ ಆಗಬೇಕು. ನಿಜಕ್ಕೂ ಒಂದು ಹ್ಯಾಟ್ಸ್ ಆಫ್ ಇಲ್ಲಿ ಪೊಲೀಸವ್ರಿಗೆ ಹೇಳಬೇಕಾಗುತ್ತೆ. ಮೊದಲನೇ ಹಂತದಲ್ಲಿ ಈ ಆರೋಪಿಗಳನ್ನ ಎಡೆಮುರಿ ಕಟ್ಟಿ ಅವ್ರ ಕೈಲಿ ಬಾಯಿ ಬಿಡಿಸಿ ದರ್ಶನ್ ಮನೆಗೆ ನುಗ್ಗಿ ದರ್ಶನ್ ಎತ್ತಾಕೊಂಬಂದಿರಲ್ಲ. ಹ್ಯಾಟ್ಸ್ ಆಫ್ ಇಂಥ ಪೊಲೀಸರು ಇರೋದಕ್ಕೆ ಇನ್ನೂ ನಮಗೆ ಕಾನೂನು ಮೇಲೆ ಒಂದು ನಂಬಿಕೆ ಅಂತ ಉಳ್ಕೊಂಡಿದೆ ಅಂತಂದರೆ ಇಂಥ ಕೆಲ ಅಧಿಕಾರಿಗಳಿಂದನೇ. ನಿಜಕ್ಕೂ ಪೊಲೀಸರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವನಿಗೆ ಒದ್ದಿ ಜೀವಾವಧಿ ಸಾಯೋ ತನಕ ಜೈಲಲ್ಲಿ ಕೂರೋ ಥರ ಮಾಡಿ.